ಎತ್ತಗೋದೆ ಆಪತ್ ಬಂದ್ ಚಾಪೆ ಸುತ್ಕೊಂಡಾಗ ನಿನ್ ಕೈಗೆ ಕರಿನಾಗ ಕಡಿಯ ನಿನ್ನ ನಾಲ್ಕು ಒತ್ಕೊಂಡಾಗ ನಿನ್ ಮನೆ ಮುಂದೆ ಹೊಗೆ ಹಾಕ. ಹೋಯ್ತಲ್ಲ ನನ್ ಕೈ.
ಸಾಕಾ ಇಷ್ಟ ಬೇಕಾ? ಏ ಹುಡುಗಿ, ನೀನೇ ಬಂದು ಕಾಡೆಮ್ಮೆ ತರ ಬಂದು ಗುದ್ಬಿಟ್ಟು
ಏನ ಕೋಡೆಮ್ಮೆ ತರ ನಾ ಬಂದ್ ಕೂತದ್ನ?
ಆ ನಾಟಕ ಮಾಡ್ತಿದ್ಯಲ್ಲೇ. ಎಲ್ಲೇ ಎಲ್ಲಿ ಮುರ್ದೈತು? ಕೈ ಮುರ್ದೈತಾ? ತೋರ್ಸ್ಬಿಡು, ಅಲ್ಲೇ ಹಚ್ಬಿಡ್ತೇನೆ ಮುಲಾಮ್ನ.
ಏನಪ್ಪ ನೀನು ಅಚ್ಚಿ ಬಿಡೋದು ನೀನು?
ಆ ಮುಲಾಮ್ನ.
ಮುಲಾಮ್ನ ಮುಲಾಮ್ ಹಚ್ಚಕ್ಕೆ ನೀನ್ ಮುಲ್ಲ ಸಾಬಿನ ಇಲ್ಲ ಡಾಕ್ಟ್ರ ಅಂತ?
ಆ ಏ ಹುಡುಗಿ, ಡಾಕ್ಟರ್ ಅಲ್ಲ ಕಣೆ, ಕಾಂಪೌಂಡ್ರು ರಾಜ ಅಂತ.
ಏನೋ ಅದ್ಯಾಕೆ ಕಾಲ್ಗಳೆಲ್ಲ ಹಂಗಾಗ್ತವೆ, ಕತ್ತೆ ಕಾಲ್ಗಳ ತರ?
ಆ ಹಂಗೆ ಅದು.
ಓ ಮಳೆ ಬಂತಲ್ಲ ಎಲ್ಲ ಸೆಟ್ಕೊಬಿಟ್ಟಿರ್ಬೇಕು ನರಗಳು.
ಆ ಆ ಹಂಗೆ ಹಂಗೆ ಇವನ ಪ್ರೀತಿಯಿಂದ ಎಲ್ಲರೂ ಈ ಗುಡಿಗೆನಹಳ್ಳಿಲಿ ರಾಜ ಹುಲಿ ಅಂತಾರ ಕಣೆ.
ಹಾ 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 ರಾಜ
ನಾ ಹುಲಿ.
ಶಿವ.
ನಾನೇನಾದ್ರೂ ಓರಿ ತರ ಗುಟ್ರಿ ಹಾಕಿದ್ರೆ ಮೂಲೆಯಲ್ಲಿರೋ ನಾಯಿ ನರಿಗಳೆಲ್ಲ ಮೂಲೆ ಕರ್ಬಿಡ್ತವ.
ಹಾ ಹಾ ಸುಮ್ನಿರ ಕಂಡಿದೀನಿ, ಬರೀ ನಾಯಿ ಬೊಗಳದಕ್ಕೆ ಓಡ್ ಬಂದು ಇಲಿ ಮರಿ ತರ ಆಗಿದ್ಯಾ? ಇವ ರಾಜ ಹುಲಿ ಅಂತೆ, ರಾಜ ಹುಲಿ. ಓ ಮುದವಿ, ಕನ್ನಡಲ್ಲಿ ಮಕ ನೋಡ್ಕೋ.
ಏ ಹುಡ್ಗಿ, ದಾರಿ ಬಿಡಕ್ ಮುಂಚೆ ಗೊತ್ತಲ್ಲ ಕಣೆ, ಇಷ್ಟೊಂದ್ ಚೆನ್ನಾಗಿದೆಯಲ್ಲ, ನಿನ್ ಹೆಸರೇನು ಅಂತ ಹೇಳ್ಬಾರ್ದಾ?
ಆಹಾ, ಅದ್ಯಾಕೆ ಕೈ ಅಲ್ಲಿಗೆ ಹೋಯ್ತಾಯ್ತು ಹಿಂಗೆ?
ಅದ ಅಭ್ಯಾಸ ಮಾಡಿ ಮಾಡಿ ಅಭ್ಯಾಸ.
ಓ ಎಲ್ಲರಿಗೂ ಅಲ್ಲೇ ಮಾಡಿರೋದು ಅನ್ನೋ ನೀನು.
ಆ
ಸರಿ ಬಿಡು, ನಾನು ಹುಟ್ಟಿದಾಗ ತುಂಬಾ ಚೆನ್ನಾಗಿದ್ದೆ ಅಂತ ನಮ್ಮ ಅಪ್ಪ ಅಮ್ಮ ನನ್ಗೆ ಚೆಲುವಿನ ತಾರೆ ಅಂತ ಹೆಸರಿಟ್ಟಿದ್ದಾರೆ. ಆದ್ರೆ ಅದು ತುಂಬಾ ಉದ್ದ ಆಯ್ತು ಅಂತ ಹೇಳಿ ಚಿಕ್ಕದಾಗಿ ಚೊಕ್ಕವಾಗಿ ನಾನೇ ಚಿತ್ರ ಅಂತ ಇಟ್ಕೊಂಡಿದ್ದೀನಿ, ಗೊತ್ತಾ?
ಚಿತ್ರ ಚಿತ್ರ ಅಬ್ಬಬ್ಬಾ ಅನ್ಕಂಡೆ ಕಣೆ, ನೀನ್ ಇಷ್ಟೊಂದು ಸುಂದವಾಗಿರ್ಬೇಕಾದ್ರೆ ಅನ್ಕಂಡೆ ಇವಳ ಹೆಸರು ಏನೋ ಚೆನ್ನಾಗಿರೋದೆ ಅಂತ.
ಆ
ಚಿತ್ರ, ನಾ ಬರೆಯುವೆ ನಿನಗೆ ಪ್ರೇಮದ ಪತ್ರ, ಬಾರೆ ನನ್ನ ಹತ್ರ, ನಮ್ಮಿಬ್ಬರಿಗೂ ಹುಟ್ಟುವನು ಪ್ರೇಮದ ಪುತ್ರ, ಅವನ ಕಡೆ ಕರ್ನಾಟಕದ ಸುಪುತ್ರ.
ಲೋ, ಯಾಕೆ ಹೆಂಗೈತೆ ಮೈಗೆ? ಬೆಳಗ್ಗೆ ನಿಮ್ಮ ಅವ್ವ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ಯಾ?
ಓ
ಹೆಂಗೈತೆ ಮೈಗೆ?
ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿವ್ನೆ.
ಆಹಾ, ಹೆಂಗೈತೆ ಮೈಗೆ ನಿಂಗೆ?
ಹಾ ಮೈಯೆಲ್ಲ ಒಂಥರ ಜುಮ್ ಜುಮ್ ಅಂತ ಅದ ಕಣೆ.
ನೀನ್ ನುಲಿವಾಗ್ಲೇ ಅನ್ಕಂಡೆ ನಿನ್ಗೆಲ್ಲೋ ನಿನ್ಗೆಲ್ಲ ಒಂಥರ ಮುಲ ಮುಲ ಅಂತದೆ ಅಂತ.
ಆ ಅದು ಅಲ್ದನೆ ಅದು ಅಲ್ದನೆ ಈ ನನ್ನ ಹೃದಯ ಡೌ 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 ಅಂತ ಅದ ಕಣೆ. ಏ ಚಿತ್ರ, ಬಾರೆ ಬೆಳದಿಂಗಳ ಬಾಲೆ, ನಾ ಬರೆಯುವೆ ನಿನಗೆ ಪ್ರೀತಿಯ ಓಲೆ, ನಾ ಹರಳಿಸುವೆ ನಿನ್ನಲ್ಲಿ ಪ್ರೀತಿಯ ಕರೆ.
ಏನೋ ಏನೋ
ಚಿತ್ರ ಪ್ರೀತಿ ಚಿತ್ರ
ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತೆ, ಪ್ರೀತೆ ಪ್ರೀತೆ.
ಇದಕ್ಕೆ ಹಿಂಗಾಡ್ತೀಯ?
ಏ ಮುದಾವಿ, ನೀನ್ ನೋಡ್ರಿ ಎತ್ತಾಗಿಂದ ಮೂಡ್ ಬರ್ತಾ ಇಲ್ಲ. ಪ್ರೀಚೆ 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 ಅಂತೆ.
ಏ ಚಿತ್ರ, ಯಾರೇನು ಒಳ್ಳೆ ಬೇಲಿ ಮೇಲೆ ಕೂತಿರೋ ಬಿಳಿ ಅಂಟೆ ಗೊತ್ತಾಯ್ತಾ ಇದ್ದಾನೆ.
ಏ ಗುಂಡ,
ಮಾವ, ನಾನು ನಿನ್ನತ್ರ ಗಟ್ಟಿ ಹಾಲು ಬಿಡಿಸ್ಕೊಂಡು ಹೋಗೋಣ ಅಂತ ಟಿಫನ್ ಕ್ಯಾರಿ ಎತ್ಕೊಂಡ್ ಬರ್ತಾ ಇದ್ನ ಮಾವ.
ಆ
ಅಷ್ಟ್ರೊಳಗೆ ಇವನು ಬೆಕ್ಕ ಅಡ್ಡ ಹಾಕ್ದಂಗ ಅಡ್ಡ ಹಾಕ್ಬಿಟ್ಟು ನನ್ನನ್ನ ದಾರಿ ಮಧ್ಯೆ ಚುಡಾಯಿಸ್ತಾ ನಿಂತಿದ್ದಾನೆ ನೋಡು ಮಾವ.
ಏ ಯಾವಂದ ನೀನು?
ಹಾ ಕೇಳು ಮಾವ.
ನನ್ನ ಮಗನೇ ಹೊಡೆದ ಅಂದ್ರೆ ಮಗ ಪಂಚರ್ ಆಗ್ಬಿಡ್ಬೇಕು.
ಹಾ ಕೇಳು ಮಾವ ಹಂಗೆ.
ನನ್ನ ಮಗನೇ ಹಳೆ ಹೊಡೆದಾಗಿರೋ ಪ್ಲಾಸ್ಟಿಕ್ ಬಕೆಟ್ ಇದ್ದಂಗಿದ್ಯಾ? ಇಲ್ಲೇನ ಕಡ್ಡಿ ಅಲ್ಲಾಡ್ತಾ ಇದೆಯಾ? ಇವನು ಗುಂಡ ಅಂದ್ರೆ ಬೊಂಡ ಹೋಗ್ತೀಯ ನನ್ನ ಮಗನೇ.
ಏ ಗುಂಡಣ್ಣ, ಕೋಪ ಮಾಡ್ಕೊಬೇಡ ಸುಮ್ಮಿರಣ.
ಆ
ನಾನು ಈ ಊರಿಗೆ ಸರ್ಕಾರಿ ಆಸ್ಪತ್ರೆಗೆ ಕಾಂಪೌಂಡ್ರು ರಾಜಾಗ್ ಬಂದಿನಿ ಕಣ. ಅಣ್ಣ, ಈ ಹುಡುಗಿನ ನೋಡಿದ್ರೆ ಮೇಲೆ ಒಂಥರ ಜುಮ್ ಜುಮ್, ಕೆಳಗೆ ಒಂಥರ ಜುಮ್ ಜುಮ್ ಅಂತ ಕಣ.
ಆ
ನನ್ಗೊಂಥರ ಪ್ರೇಮದ ಜ್ವರ ಕಣ. ಗುಂಡಣ್ಣ, ನಿನ್ಗೂ ಏನಾರ ನೋವು ಗಿವು ಇದ್ರೆ ಹೇಳ್ಬಿಡು, ಅಲ್ಲೇ ಹಚ್ಕೊಟ್ಬಿಡ್ತೀನಿ ಮುಲಾಮ್ನ.
ಆ ಏನಪ್ಪ
ಮುಲಾಮ್ನ ಹಚ್ಕೊಡ್ತೀನಿ.
ಮುಲಾಮ್ ಹಚ್ಕೊಟ್ಟಿಯಾ?
ಹಾ
ಬೇಕು ನನ್ನ ಮಗನೇ, ನೀನ್ ಯಾವ ಮುಲಾಮು ಹಚ್ಬೇಡ. ಇಲ್ಲೇ ನಿಂತ್ಕೊಂಡಿರ ನನ್ನ ಮಗನೇ, ತುರ್ಕುಲ್ ಸೊಪ್ಪ ತಂದಿ ಮೈಗೆಲ್ಲ ಹುಚ್ಚು ಬಿಡ್ತೀನಿ. ಕೆರ್ಕೊಂಡ್ ಪರ್ಕೊಂಡ್ ಇಲ್ಲೇ ನಿಂತಿರ್ಬೇಕು ನನ್ನ ಮಗನೇ.
ಏ ಆಹಾ ಗುಂಡ, ನಾನೇ ಕಡ್ಲೆಪುರಿ ತಿಂತ ಇರ್ತೀನಿ. ನಾನು ಎಲ್ಲಿ ಬೇಕಲ್ಲಲ್ಲೇ ಇಟ್ಬಿಡ್ತೀನಿ.
ಅಯ್ಯಯ್ಯಪ್ಪ,
ಇಟ್ಟು ಬಿಡ್ತೀಯ ಇಟ್ಟು ಬಿಡ್ತೀಯ.
ಏನ್ಲ ಸೂಜಿನಾ?
ಸೂಜಿಯ. ಆ
ಬಾ ಮಾವ. ಮಾವ, ಇವನು ನೋಡ್ತಾ ಇದ್ರೆ ನನ್ಗೆ ಇವನು ಕಾಂಪೌಂಡರ್ ಕೆಲಸ ಮಾಡಕ್ ಲಾಯಕ್ಕಾಗಿಲ್ಲ.
ಹಾ,
ಈ ಸತ್ತ ನಾಯಿಗಳನ್ನ ಎಳಿತಾರಲ್ಲ ಅದಕ್ಕೆ ಲಾಯಕು.
ಓ ನಾ ಈ ರಾಜ ಹುಲಿನ
ಏ ನೀನ್ ಹಂಗ ಅನ್ಬೇಡ ನೀನು.
ಸತ್ತ ಎಳೆಕೆ ಲಾಯಕಂತೇನೆ ಚಿತ್ರ.
ಹಾ, ಯಾಕಂದ್ರೆ ಅದು ಎದ್ದಿದ್ರೆ ಬಹು ಬಹು ಅಂತ ಹಿಡ್ಕೊಂಡ್ಬಿಡ್ತದಲ್ಲ ಅದಕ್ಕೆ.
ಅಲ್ಲೇ ಹಿಡ್ಕೊಳ್ಳಿ ಬಿಡು, ಆಯ್ತು.
ಹಾ ಏನೋ
ಚಿತ್ರ, ನಮ್ಮ ಆಸ್ಪತ್ರೆಯಲ್ಲಿ ಡಾಕ್ಟರ್ ರಜಾ ಹಾಕಿದಾಗ ಎಂಬತ್ತೈದು ವರ್ಷ ಮುತ್ಕುಂಗ
ಹಾ
ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ, ಹಾ
ಆರ್ಟ್ ಆಪರೇಷನ್ ಮಾಡಿದ ಕಣೆ. ಆಮೇಲೆ ಕಿಡ್ನಿನು ಕಿತ್ತಿ ಜೋಡಿಸಿದ, ಆದ್ರೂ ಅವನು ಉಳಿಲೇ ಇಲ್ಲ.
ಹಾ,
ಲೇ ಗುಂಡಣ್ಣ, ನಿನ್ಗೂ ಏನಾದ್ರೂ
ನನ್ನ ಮಗನೇ ಉಳಿಲಿಲ್ಲ ಅಂತೀಯ? ಆ ಮುದುಕರು ನಿನ್ನ ಸುಮ್ನೆ ಬಿಟ್ರೇನು?
ಓ ಸುಮ್ನೆ ಬಿಡ್ತಾರಣ, ಎದ್ವಾ ತದ್ವಾ ಹೊಡೆದೆ ಈ ಪ್ಯಾಂಟ್ ಸಡ್ಡಿ ಕಿತ್ತ ಹೋಗುವಂಗೆ ಆ ಊರಿಂದ ಈ ಊರಿಗೆ ಎತ್ತಂಗಡಿ ಮಾಡಿಸ್ಬಿಟ್ರು ಕಣ.
ಆ
ಎತ್ತಂಗಡಿ ಮಾಡಿಸ್ತಾ ಇನ್ನೇನ್ ಮಾಡಾರು ಮತ್ತೆ? ಎಲ್ಲಿ ಸಾಮಾನ್ ಕಿತ್ತು ಅಲ್ಲಿಗೆ ಹಾಕ್ಬೇಕಪ್ಪ. ನೀನ್ ಎಲ್ಲಿಂದ ಕಿತ್ಬಿಟ್ಟು ಎಲ್ಲೆಲ್ಗೋ ಹಾಕಿದ್ರೆ?
ಏ ಕಾಂಪೌಂಡ್ರ್ ಕಣ, ಎಲ್ ಬೇಕಲ್ಲ.
ಹಾ, ಗೊತ್ ಗೊತ್ ಗೊತ್ತು ಗೊತ್ತು ನನ್ಗೆ. ಹಾಸ್ಪಿಟ್ಲ್
ಏ ಗುಂಡಣ್ಣ, ಆಸ್ಪತ್ರೆ ದಾರಿ ಎತ್ತಾಗಿದೆ ಹೋಗ್ಬಿಡೋಣ, ಬೇಗ ಡ್ಯೂಟಿ ರಿಪೋರ್ಟ್ ಮಾಡ್ಕೋಬೇಕು.
ಲೇ ಸೀದಾ ಹೋಗಿ ರೈಟ್ ತಿರುಗ, ಅಲ್ಲೇ ದೊಡ್ಡದಾಗ ಕಾಣ್ತಾ ಇರುತ್ತೆ ಸರ್ಕಾರಿ ಆಸ್ಪತ್ರೆ ಅಂತ.
ಹಾ ಹಾ ಸರಿ ಕನ್ನಡ, ಆಯ್ತಾ? ನಾನ್ ಬರ್ತೀನಿ.
ಓಲಾ
ಚಿತ್ರ ಬರ್ಲಾ?
ಲೇ ಓಲಾ,
ಬಾಯ್. ಗುಂಡಣ್ಣ ಬರ್ಲಾ?
ಏ ಹೋಗಲೇ
ಚಿತ್ರ ಬರ್ಲಾ?
ಹೋಗ.
ಏ ಗುಂಡಣ್ಣ, ನಿನ್ಗೂ ಅವಳಿಗೂ ನೋವು ಏನಾರ ಇದ್ರೆ ಆಸ್ಪತ್ರೆ ಹತ್ರ ಕರ್ಕಂಬ, ಚೆನ್ನಾಗ್ ಮಾಡಿ ಮಾಡಿ ಹಚ್ಬಿಡ್ತೀನಿ.
ಏನ
ಮುಲಾಮ್ನ ಕನ್ನಡ. ಏ.
ಹೋಗ ನನ್ನ ಮಗನೇ, ತಗಡ ನನ್ನ ಮಗನೇ, ಹಚ್ಬಿಡತ್ತೆ.
ಮಾವ ಯಾಕೋ ಗೊತ್ತಿಲ್ಲ ಮಾವ, ಆ ಕಾಂಪೌಂಡ್ರ್ ನೋಡ್ದಾಗ್ಲಿಂದ ಯಾಕೋ ಈ ಮಳೆಗೋ ಏನೋ ಗೊತ್ತಿಲ್ಲ, ಎಲ್ಲೋ ಒಂಥರ ಮುಲ ಮುಲ ಅನ್ನಿಸ್ತೈತೆ.
ಆ ಮುಲ್ಮುಲ ಅಂತದ ಚಿತ್ರ, ನಿನ್ಗೆ ಕಾಂಪೌಂಡರ್ ನೋಡ್ರೆ ಮುಲ್ಮುಲ ಅಂತದೆ,
ಆ? ಆ.
ನನಗೆ ನಿನ್ ನೋಡ್ರೆ ಮುಲ್ಮುಲ ಅನ್ಸತ್ತೆ ಕಣೆ.
ಏ, ಅದಕ್ಕೆ ಹೇಳೋದು ಈ ಸಣ್ಣಗಿರೋ ಪ್ಯಾಂಟ್ ಹಾಕಬೇಡ ಹಾಕಬೇಡ ಅಂತ. ನಿನ್ಗೆ ಅದು ಹಾಕೊಂಡಾಗ್ಲೆಲ್ಲ ಮುಲ್ ಮುಲ ಅನ್ನಿಸ್ತದೆ. ನಾನು ಏನ್ ಮಾಡನೆ?
ಏ ಚಿತ್ರ, ಹಂಗೆಲ್ಲ ಬೇರೆ ಗಂಡಸ್ರ ಮೇಲೆ ಕಣ್ಣು ಹಾಕ್ಬೇಡ ಕಣೆ.
ಏನು? ಹಾ, ನಂಗೆ ಬೇರೆಯವರೇ ಇಷ್ಟ ಆಗೋದು.
ಈ ಗುಂಡನೇ ನಿನಗೆ ಗಂಡ ಆಗೋನು,
<laughs> ನೀ ಬೇಡ ನಂಗೆ, ನೀ ಬೇಡ ನಂಗೆ.
ನನಗ್ ನೀನ್ ಬೇಕಲ್ಲ.